ಬಿಗ್ ಬಾಸ್ಗೆ ಧಮ್ಕಿ ಹಾಕಿದಂತ ವಕೀಲ್ ಸಾಬ್ ಜಗದೀಶ್, ರೀ ಸ್ವಾಮಿ ನಿಮಗಿಂತ ಆ ಹುಚ್ಚ ವೆಂಕಟೆ ಎಷ್ಟೋ ಬೆಟ್ರಲ್ರಿ. ಈಗಂತ ನಾವ್ ಹೇಳ್ತಾ ಇಲ್ಲ, ಬಿಗ್ ಬಾಸ್ನ ಒಂದಷ್ಟು ಅಭಿಮಾನಿಗಳು ಈ ರೀತಿಯಾಗಿ ಕಮೆಂಟ್ ಮಾಡ್ತಿದ್ದಾರೆ. ಸೊ ಇದಕ್ಕೆ ಕಾರಣ ಕೂಡ ಇದೆ ಸ್ನೇಹಿತರೆ. ನಿಮ್ಗೆಲ್ಲ ಗೊತ್ತಿರುವಂತೆ bigboss ಸ್ಟಾರ್ಟ್ ಆಗಿ ಕೇವಲ 4-5 ದಿನ ಆಗಿದೆ. ಹೋದ್ ಸೀಸನ್ ಪರಿಣಾಮವೋ ಅಥವಾ ಅದನ್ನೇ ನೋಡ್ಕೊಂಡ್ ಬಂದಿದಾರೋ ಗೊತ್ತಿಲ್ಲ, ಮೊದಲ ದಿನದಿಂದಲೇ bigboss ಮನೆ ರಣರಂಗ ಆಗ್ಬಿಟ್ಟಿದೆ. 17 ಸ್ಪರ್ಧಿಗಳ ಪೈಕಿ ಒಂದಷ್ಟು ಮಂದಿ ಜಗಳವೇ ನಮ್ಮನೆ ದೇವರು ಅನ್ನುವಷ್ಟರ ಮಟ್ಟಿಗೆ ಇಲ್ಲಿ ವರ್ತನೆ ಮಾಡ್ತಿದ್ದಾರೆ. ಸಣ್ಣ ಸಣ್ಣ ವಿಚಾರಕ್ಕೂ ಮನೆ ಮಂದಿ ಜೊತೆ ಎಲ್ಲ ಕಿತ್ತಾಡ್ತಿದ್ದಾರೆ. ಅದರಲ್ಲೂ ಈ ನರಕ ಮತ್ತು ಸ್ವರ್ಗ ಎರಡರಲ್ಲೂ ಇಮೇಜ್ ಡ್ಯಾಮೇಜ್ ಮಾಡ್ಕೊಂಡಿರುವಂತಹ lawyerjagadeesh ಅವರು ಒಂದು ಕೈ ಮುಂದಿದ್ದಾರೆ. ಅದು ಯಾವ ಮಟ್ಟಿಗೆ ಅಂದ್ರೆ ಕೊನೆ ಪಕ್ಷ ಬಿಗ್ ಬಾಸ್ಗೂ ಧಮಕಿ ಹಾಕುವಷ್ಟು. ಇನ್ನು ಸ್ವರ್ಗವಾಸಿಗಳಿಗೆ ಉತ್ತಮ ಊಟ ಮಿಸ್, ಇದ್ರ ಬಗ್ಗೆ ಅಂತೂ ನೆಕ್ಸ್ಟ್ ಲೆವೆಲ್ ಬಿಡಿ. bigboss ಮನೆಯಲ್ಲಿ ಎಲ್ಲರ ಜೊತೆ ಜಗಳ ಆಡ್ತಿದ್ದಾರೆ lawyerjagadeesh. ಉದ್ದೇಶಪೂರ್ವಕವಾಗಿಯೇ ಸ್ವರ್ಗವನ್ನ ನರಕ ಮಾಡಿಬಿಟ್ಟಿದ್ದಾರಾ ಎನ್ನುವಂಥದ್ದು ಕೆಲವರ ಅಭಿಪ್ರಾಯ. ಸ್ವರ್ಗವಾಸಿಗಳಿಗೆ ಲಕ್ಸರಿ ವಸ್ತುಗಳು ಸಿಕ್ಕಿದ್ವು. bigboss ಎಷ್ಟು ಸ್ಪೀಡಾಗಿ ಸ್ವರ್ಗವಾಸಿಗಳಿಗೆ ಲಕ್ಸರಿ ಗಿಫ್ಟ್ಗಳನ್ನ ಕೊಟ್ಟಿತ್ತೋ ಅಷ್ಟೇ ಸ್ಪೀಡಾಗಿ ಆ ವಸ್ತುಗಳನ್ನ ವಾಪಸ್ ಪಡ್ಕೊಳ್ಳುವಂತಾಯ್ತು. ಯಾಕೆ ಅಂದ್ರೆ ನರಕವಾಸಿಗಳಿಗೆ ಬಿಸಿನೀರು ಜೊತೆ ಮೊಟ್ಟೆ, ಬಿಸ್ಕೆಟು, ಉಪ್ಪಿನಕಾಯಿ ಇದನ್ನೆಲ್ಲ ಕಣ್ ತಪ್ಪಿಸಿ ಕೊಟ್ಟಿದ್ದೆ, ಇದಕ್ಕೆಲ್ಲ ಕಾರಣ ಆಯ್ತು. ಹೀಗಾಗಿ ನರಕವಾಸಿಗಳಿಗೆ ಸಿಗುವಂತ ಗಂಜಿಯೇ ಈಗ ಸ್ವರ್ಗವಾಸಿಗಳಿಗೂ ಸಿಗುವಂತದ್ದಾಯ್ತು. ಕ್ಯಾಮ್ರಾ ಮುಂದೆ ಬಂದಂತ lawyerjagadeesh, ನಾನು ಮನ್ಸು ಮಾಡಿದ್ರೆ ನಿಮ್ಗೆಲ್ಲ ಊಟನ ಹೆಲಿಕಾಪ್ಟರ್ ತರಿಸ್ತೀನಿ, ನನಗೆ ನಾನೇ bigboss, ನನಗೆ ಇಲ್ಲಿರಕ್ಕೆಲ್ಲ ಇಷ್ಟ ಆಗ್ತಾ ಇಲ್ಲ, ಒಳಗಡೆ ಏನೆಲ್ಲ ಮಾಫಿಯಾ ನಡೆಸ್ತಿದ್ರಿ ಎಲ್ಲನೂ ಎಕ್ಸ್ಪೋಸ್ ಆಗುತ್ತೆ, ಸರ್ಕಾರನೇ ಅಲ್ಲಾಡಿಸ್ತೀನಿ, ಈ ಕಾರ್ಯಕ್ರಮವನ್ನ ಹಾಳು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಬೇರೆನೇ ಇಟ್ಕೊಂತೀನಿ, ಇಲ್ಲಿಗೆ ಯಾರು ಕಾಲಿಡಬಾರ್ದು ಆ ಥರ ಮಾಡ್ತೀನಿ ನೋಡಿ, ನನ್ನನ್ನು ಸುಮ್ಮನೆ ಆಚೆ ಕಳಿಸಿ. ಈಗಂತ lawyerjagadeesh ಅವರು ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ಸ್ನೇಹಿತರೆ, ಇದನ್ನೆಲ್ಲ ಗಮನಿಸಿದ ಮೇಲೆ ಸುದೀಪ್ ಸರ್ ಅವರು ವೀಕೆಂಡಲ್ಲಿ lawyerjagadeesh ಅವ್ರಿಗೆ ಕ್ಲಾಸ್ ತಗೊಳ್ತಾರ ಅಥವಾ ಇಲ್ವಾ, ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ. ಹಾಗೂ lawyerjagadeesh ಅವರಿಗೆ ಕ್ಲಾಸ್ ತಗೊಳ್ಳೋದನ್ನ ನೋಡಬೇಕು ಅಂತ ಎಷ್ಟು ಜನ ಕಾಯ್ತಾ ಇದ್ದೀರಾ, ಅದು ಕೂಡ ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ನ ಪ್ರತಿ ಅಪ್ಡೇಟ್ಸ್ನ ನಿಮ್ಮ ಮುಂದೆ ತರುವ ಪ್ರಯತ್ನ ನಾವು ಮಾಡ್ತೀವಿ. ನೀವು ಮಾಡ್ಬೇಕಾಗಿರೋದಷ್ಟೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ, ಮಾಹಿತಿ ಇಷ್ಟ ಆಗಿದ್ರೆ ಮಾತ್ರ ಒಂದು ಲೈಕ್ ಮಾಡಿ.